ಹೊಗೆ ಬರ್ತಾ ಇತ್ತು. ಮೆಣಸಿನಕಾಯಿ ಹಾಗೇನೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಇದ್ರ ಜೊತೆ ರಾಯ್ತ ಎಲ್ಲ ಮಾಡ್ಕೊಂಡು ತಿನ್ಬಹುದು.
Kiran.
Hello ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನಿಲ್ಲಿ ಪೂಜೆಗೆ ಅಂತ ಹೂವು ಎಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಹಾಗೆ ದೇವ್ರ ಪಾತ್ರೆ ಎಲ್ಲ ತೊಳೆಯೋಣ ಅಂತ ದೇವ್ರ ಮನೆಗೆ ಹೋಗಿದ್ದೆ. ಅಷ್ಟರಲ್ಲಿ ನಿನ್ನೆ ತಂದಿದ್ದ ಧೂಪನ ನಾನು ಓಪನ್ ಮಾಡಿ ನೋಡಿರ್ಲಿಲ್ಲ. ಹಾಗಾಗಿ ಇವಾಗ ಧೂಪನ ಓಪನ್ ಮಾಡ್ತಾ ಇದ್ದೆ. ಧೂಪನ ಓಪನ್ ಮಾಡ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ಹನ್ನೆರಡು ಕಾಯಿನ್ಸ್ ಏನೋ ಬರ್ತದೆ. ಆ ಇದಕ್ಕೆ ಎಪ್ಪತ್ತೆರಡು ರೂಪಾಯಿ. ಚೆನ್ನಾಗಿದೆ, ಘಮ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಹೊತ್ತು ಉರಿಯತ್ತೆ ಈ ಧೂಪ. ನಾನು ಪೂಜೆಗೆಲ್ಲ ಹೀಗೆ ರೆಡಿ ಮಾಡಿದ್ದೆ. ಹಾಗೆ ಧೂಪ ಮನೆಗೆಲ್ಲ ಹಾಕ್ಬಿಟ್ಟು ಇಲ್ಲೇ ದೇವ್ರ ಮನೆ ಮುಂದೆ ಹೊರಗಡೆ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ದೇವ್ರ ಮನೆ ಒಳಗಡೆನೆ ಇಟ್ಟಿದ್ದೆ. ಫುಲ್ ಇದ್ರದ್ದು ಹೊಗೆ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಹೊರಗಡೆ ಇಟ್ಟಿರುವಂತದ್ದು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂತಾ ಕೂತಿದೀವಿ. ಇವತ್ತು ಈ ಕಾಳು ಉಸ್ಲಿ ಮಾಡಿದ್ದೆ, ಹಾಗೇನೆ ಟೀ. ಇಷ್ಟೇನೆ ಇವತ್ತಿನ ತಿಂಡಿ.
ತಿಂಡಿ ತಿಂದಿದ್ದಾಯಿತು. ತುಂಬ ದಿನ ಆಗಿತ್ತು ವಿಡಿಯೋ ಹಾಕ್ದೇನೆ, ಇವತ್ತಾದ್ರೂ ವಿಡಿಯೋ ಹಾಕಬೇಕು ಅಂತ ಕೆಲಸ ನಡೀತಾ ಇದೆ. ಪಾಪು ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಯಾಕೆ ಇವತ್ತು ಲೇಟ್ ಆಯಿತು ಪಾಪು? ಒಂಬತ್ತು ಕಾಲು, ಒಂಬತ್ತು ಗಂಟೆ ಅಂದರೆ ಹೊರಟಿರ್ತಾ ಇದ್ದ, ಇವಾಗ ಹೋಗ್ತಾ ಇದ್ದಾನೆ.
ಬಟ್ಟೆ ವಾಶ್ ಮಾಡ್ಕೊಂಡ್ ಬರೋದಕ್ಕೆ ಅಂತ ಕೆಳಗಡೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಇಲ್ಲಿ ಸೂರ್ಯ ಕಾಣ್ತಾ ಇದ್ದ, ಹಾಗಾಗಿ ನಿಮ್ಗೂ ಕೂಡ ವಿಡಿಯೋ ಮಾಡಿ ತೋರ್ಸಿದೀನಿ. ಮಧ್ಯಾಹ್ನ ಊಟಕ್ಕೆ ಇವತ್ತು ಮೊಸರಿತ್ತು, ಮೊಸರು ತಂದಿದ್ರು ನಮ್ಮ ಮನೆಯವರು. ಹಾಗೆ ಮತ್ತೆ ನಾನು ಸಂಜೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಪಾಪು ತುಂಬಾ ಹೊತ್ತು ಆಟ ಆಡ್ತಾ ಇದ್ದ, ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಕಿಚನ್ಗೆ ಬಂದಿದ್ದೆ. ಏಳುವರೆ ಏಳು ಮುಕ್ಕಾಲ್ ಆಗಿತ್ತು ಕಿಚನ್ಗೆ ಬರುವಷ್ಟರಲ್ಲಿ. ಇವತ್ತು ಗುರುವಾರ ಆದ್ರಿಂದ ನಾವು ಒಂದು ಹೊತ್ತು ಊಟ ಮಾಡ್ತೀವಿ ಅಲ್ವಾ. ಇವತ್ತು ಆಲೂಗಡ್ಡೆ ಪಲ್ಯ ಮತ್ತೆ ಚಪಾತಿ ಮಾಡ್ಕೊಳ್ಳೋಣ ಸಂಜೆ ಅಂತ, ರಾತ್ರಿ ತಿಂಡಿ. ಆಲೂಗಡ್ಡೆನ ನಾನು ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ಪಲ್ಯಕ್ಕೂ ಕೂಡ ಒಗ್ಗರಣೆ ಹಾಕೊಂಡಿದ್ದೆ, ಪಲ್ಯ ಕೂಡ ರೆಡಿ ಮಾಡ್ಕೊಂಡೆ. ಏನು ಆಲೂಗಡ್ಡೆ ಪಲ್ಯ ಮಾಡೋದು ತುಂಬಾನೇ ಈಸಿ ಅಲ್ವಾ, ಬೇಗನೆ ಆಗೋಗ್ತದೆ. ಹಾಗೇನೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಆಡ್ ಮಾಡಿದ್ದೀನಿ. ಇವಾಗ ಚಪಾತಿನ ಆ ಮೊದ್ಲಿಗೆ ನಾನು ಲಟ್ಟಿಸ್ಕೊಳ್ತೀನಿ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಇವಾಗ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಮೊಸರೂಟ ಮಾಡೋದ್ರಿಂದ ನನ್ಗೆ ಬೇಗನೆ ಹಸಿವೆ ಆಗ್ತಾ ಇತ್ತು. ಒಂಬತ್ತು ಗಂಟೆ ಅಷ್ಟ್ರಲ್ಲೆಲ್ಲ ಇವತ್ತು ನಾನು ಚಪಾತಿ ಪಲ್ಯ ತಿಂದಿದ್ದೆ. ಕುಡಿಯೋದಕ್ಕೆ ಹಾಲಿತ್ತು, ಇನ್ನೇನು ಕೂಡ ಮಾಡ್ಲಿಲ್ಲ. ಕೆಲವೊಂದಿನ ನಾನು ಟೀ ಮಾಡ್ಕೊಳ್ತೀನಿ, ಕೆಲವೊಂದಿನ ಹಾಲು ಕುಡಿತೀನಿ ಗುರುವಾರದ ದಿನ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಗಂಟೆ ಸುಮಾರು ಒಂಬತ್ತುವರೆ. ಹೊರಗಡೆ ಹೊರಟಿದ್ದೀನಿ ಒಂದು ಚಿಕ್ಕ ಕೆಲಸದ ಮೇಲೆ. ಈ ಕುರ್ತಾನ ನಾನು ಇನ್ನ ಹಾಕೊಂಡಿರ್ಲಿಲ್ಲ, ಇದನ್ನ ಅವತಾರ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು. ತ್ರೀ ಸೆವೆಂಟಿ ಏನೋ ಕೊಟ್ಟಿದ್ದೆ ಈ ಕುರ್ತಾಗೆ, ಅದ್ರ ಮೇಲೆ ಡಿಸ್ಕೌಂಟ್ ಇತ್ತು. ಮೂರ್ ಕುರ್ತಾ ತಗೊಂಡಿದ್ದೆ ಅಲ್ವಾ, ಅದ್ರಲ್ಲಿ ಇದು ಒಂದು ಕುರ್ತಾ. ಸ್ವಲ್ಪ ಕೆಲಸದ ಮೇಲೆ ಆಚೆ ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ಯಾವ ಕೆಲ್ಸನೂ ಕೂಡ ಅನ್ಕೊಂಡ್ ತರ ಆಗ್ತಾ ಇಲ್ಲ, ಅನ್ಕೊಂಡ್ ತರ ಹೋಗ್ತಾ ಇಲ್ಲ, ಅದೇನು ಅಂತ ಗೊತ್ತಾಗ್ತಾ ಇಲ್ಲ.
ಹೊರಟ
ಹ್ಞೂ
ಪರ್ಸ್ ತಗೊಂಡ್ರಾ?
ಹ್ಞೂ ಟೈಮ್
ಟೈಮ್ ಸರಿ ಇಲ್ವಾ?
ಹ್ಞೂ
ಅದೇನೂ ಗೊತ್ತಿಲ್ಲ ಸ್ನೇಹಿತರೆ, ಎಲ್ಲ ಸ್ಮೂತಾಗಿ ಹೋಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನು ಅನ್ಕೊಂಡ ಥರ ಹೋಗ್ತಾ ಇಲ್ಲ ಜೀವನ, ಸ್ವಲ್ಪ ಬೇಜಾರು. ಹೇಳಿ, ಎಲ್ಲೂ ವಿಡಿಯೋ ಮಾಡಲಿಲ್ಲ ಅಲ್ಲ ರೀ? ಹಾಂ ಹ್ಞೂ ಎಲ್ಲೂ ವಿಡಿಯೋ ಮಾಡಲಿಲ್ಲ.
ಹ್ಞೂ.
ಹೋಗಿದ್ದ ಕೆಲಸ ಮುಗಿಸ್ಕೊಂಡು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ತೊಗೊಂಡು ಬಂದಿದ್ದೀನಿ. ಇವತ್ತು ಟೊಮೆಟೊ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಮೊಸರಿದೆ, ಟೊಮೆಟೊ ರೈಸ್ ಮಾಡೋಣ ಕುಕ್ಕರಲ್ಲಿ ಅಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಇವಾಗ ಹನ್ನೊಂದು ಗಂಟೆ ಆಯಿತು. ಹನ್ನೆರಡು ಗಂಟೆ ಅಷ್ಟು ಹೊತ್ತಿಗೆ ಹೋದ್ರೂ ಟೊಮೆಟೊ ರೈಸ್ ಮಾಡಬಹುದು, ಬೇಗನೆ ಆಗ್ತದೆ. ಇವಾಗ ಒಂದಿಷ್ಟು ಬಟ್ಟೆ ರಾಶಿ ಇದೆ, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಟೀ ಕುಡಿದು ಟೀ ಕುಡ್ದಂತಹ ಪಾತ್ರೆ ತೊಳೆದು ಹೋಗಿದ್ದಾಗಿತ್ತು. ಕೆಲಸಗಳಿತ್ತು ಸುಮಾರು, ಕೆಲಸ ಮುಗಿಸಿ ಬಂದಿದ್ದಾಯಿತು.
ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ರೈಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಇಲ್ಲಿ ಪ್ಲೇಟಲ್ಲಿ ನಾನು ರುಬ್ಬೋದಕ್ಕೆ ಸಾಮಗ್ರಿ ಎಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ, ಹಾಗೇನೆ ಶುಂಠಿ ಮತ್ತೆ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಇನ್ನ ತೆಂಗಿನ ತುರಿ, ಧನಿಯಾ ಬೀಜ ತಗೊಂಡಿದ್ದೀನಿ. ಅಂದ್ರೆ ಧನಿಯಾ ಪೌಡರ್ ಇದ್ರೆ ನೀವು ಆಮೇಲೆ ಒಗ್ಗರಣೆಗೆ ಸೇರ್ಸ್ಕೊಳ್ಬಹುದು. ಧನಿಯಾ ಪೌಡರ್ ಇರ್ಲಿಲ್ಲ, ಹಾಗಾಗಿ ನಾನು ರುಬ್ಬೋದಕ್ಕೆ ಒಂದ್ ಸ್ಪೂನ್ ಅಷ್ಟು ಧನಿಯಾ ಬೀಜನ ಹಾಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಕೂಡ ಇವಾಗ ನಾನು ರುಬ್ಕೊಳ್ಬೇಕು. ಇವಾಗ ಒಂದು ಮಿಕ್ಸಿ ಜಾರಿಗೆ ಇವನ್ನೆಲ್ಲ ಸೇರ್ಸ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತೀನಿ. ಮಸಾಲೆ ಕೂಡ ರುಬ್ಬಿದ್ದಾಗಿದೆ. ಇನ್ನ ಈ ಕಡೆ ಪ್ಲೇಟ್ ಅಲ್ಲಿ ನಾನು ಒಗ್ಗರಣೆಗೆ ಎರಡು ಟೊಮೆಟೊ, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಕೂಡ ತೆಗೆದುಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತೀರಿ ಅಂತಂದ್ರೆ ಟೊಮೆಟೊನ ಜಾಸ್ತಿ ಹಾಕೊಳ್ಬೇಕಾಗ್ತದೆ. ಇನ್ನ ಈ ಕಡೆ ಪ್ಲೇಟ್ ಅಲ್ಲಿ ನಾನು ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಕಲ್ ಹೂವ, ಸೋಂಪು ಕಾಳು, ಇನ್ನ ಪಲಾವ್ ಎಲೆ ಕೂಡ ಹಾಕೊಳ್ಬಹುದು. ಪಲಾವ್ ಎಲೆ ಇರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಇನ್ನ ಇದು ಒಂದು ಗರಂ ಮಸಾಲದಲ್ಲಿ ಅದು ಒಂಥರ ಕಡ್ಡಿ ಬರ್ತದಲ್ವಾ, ಅದನ್ನು ಕೂಡ ಸೇರ್ಸಿದ್ದೀನಿ. ಈ ಕಡೆ ನಾನು ಸ್ಪೈಸಸ್ ಅನ್ನ ಖಾರ ಪೌಡರ್, ಬಿರಿಯಾನಿ ಮಸಾಲ ಪೌಡರ್, ಅರಿಶಿನ ಪೌಡರ್, ಹಾಗೇನೆ ಕಸೂರಿ ಮೆಹಂತಿ ಕೂಡ ಬೇಕಾಗ್ತದೆ. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ, ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೇ ನಾನು ತೆಗೆದುಕೊಂಡಂತಹ ಈ ಗರಂ ಮಸಾಲ ಹಾಕಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಹುರ್ಕೊಳ್ಬೇಕು. ಈರುಳ್ಳಿ ಫ್ರೈ ಆಗಿದ ನಂತರ ನಾನಿಲ್ಲಿ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಟೊಮೆಟೊನು ಅಷ್ಟೇನೆ ಸ್ವಲ್ಪ ಮೆತ್ತಗೆ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪನ್ನ ಸೇರಿಸೋದ್ರಿಂದ ಟೊಮೆಟೊ ಎಲ್ಲ ಬೇಗನೆ ಸಾಫ್ಟ್ ಆಗಿ ಬರ್ತದೆ. ಟೊಮೆಟೊ ಎಲ್ಲ ಸಾಫ್ಟ್ ಆಗಿದ ನಂತರ ನಾನಿಲ್ಲಿ ಸ್ವಲ್ಪ ಕಸೂರಿ ಮೇಥಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸೇರಿಸಿದ್ರೆ ಸಾಕಾಗ್ತದೆ. ಹಾಗೇನೆ ನಾನ್ ತೆಗೆದುಕೊಂಡಂತಹ ಈ ಕೊತ್ತಂಬರಿ ಸೊಪ್ಪು ಇನ್ನ ಪುದೀನ ಸೊಪ್ಪು ಎರಡನ್ನೂ ಕೂಡ ಸೇರಿಸಿದೀನಿ. ಇವಾಗ್ಲೇ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು.
ಚೆನ್ನಾಗಿರ್ತದೆ ಇದ್ರ ಘಮ. ಇವಾಗ ಬಿರಿಯಾನಿ ಮಸಾಲ ಪೌಡರ್ ಹಾಗೇನೆ ಖಾರ ಪೌಡರ್, ಅರಿಶಿನ ಪೌಡರ್ ಸೇರಿಸಿದೀನಿ. ಖಾರ ಪೌಡರ್ ಅನ್ನ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಹಾಕೊಳ್ಳಿ, ನಾನು ಮಾಡಿದ್ದು ತೀರಾ ಸ್ಪೈಸಿ ಆಗಿತ್ತು. ಬಿರಿಯಾನಿ ಪೌಡರ್ ಇಲ್ಲ ಅಂತಂದಲ್ಲಿ ಚಿಕನ್ ಮಸಾಲ ಎಲ್ಲ ಹಾಕೊಳ್ಬಹುದು. ಗರಂ ಮಸಾಲ ಬೇಕಂತಂದ್ರೆ ಸೇರ್ಸ್ಕೊಳ್ಳಿ, ಇಲ್ಲ ಅಂತಂದಲ್ಲಿ ಸ್ಕಿಪ್ ಮಾಡ್ಬಹುದು. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸಿದೀನಿ. ಮಸಾಲೆ ಸೇರ್ಸಿದ ನಂತರ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇದರ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂನು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ನಾನು ಯಾವ ಲೋಟದಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೆ ನೋಡಿ, ಅದೇ ಲೋಟದಲ್ಲಿ ಎರಡು ಲೋಟದಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರು. ಸೋನಾ ಮಸೂರಿ ರೈಸ್ ಅನ್ನೇ ತೆಗೆದುಕೊಂಡಿರುವಂತದ್ದು. ಇವಾಗ ನೀರನ್ನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ನೀರ್ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ನೀವು ಸಪ್ರೇಟ್ ಆಗಿ ನೀರನ್ನ ಕಾಯಿಸ್ಬಿಟ್ಟು ಕೂಡ ಹಾಕೊಳ್ಬಹುದು, ಬೇಗನೆ ರೆಡಿ ಆಗ್ತದೆ ಆ ತರ ಮಾಡೋದ್ರಿಂದ. ನಾನು ಅಕ್ಕಿನ ಸ್ವಲ್ಪ ಹೊತ್ತು ನೆನೆ ಹಾಕಿಟ್ಟಿದ್ದೆ, ಒಂದು ಹದಿನೈದು ನಿಮಿಷ ನೆನೆ ಹಾಕಿದ್ದೆ ನೀರಲ್ಲಿ. ಅಕ್ಕಿನ ಇವಾಗ ಚೆನ್ನಾಗಿ ತೊಳೆದು ಇದಕ್ಕೆನೆ ಕುಕ್ಕರ್ಗೆನೆ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಕುದಿ ಬರ್ಬೇಕು, ಆವಾಗ್ಲೇನೆ ನೀವು ಮುಚ್ಚಳನ ಹಾಕ್ಬೇಕು. ಇಲ್ಲ ಅಂತಂದ್ರೆ ಮಸಾಲೆ ಒಂದ್ ಕಡೆ ರೈಸ್ ಒಂದ್ ಕಡೆ ಆಗ್ಬಿಡ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನಾನು ಸ್ವಲ್ಪ ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ, ಒಂದು ಕಾಲ್ ಸ್ಪೂನ್ ಅಷ್ಟು, ಟೇಸ್ಟಿಗಷ್ಟೇನೆ. ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ ನಲ್ಲಿ ನಾನು ಕುಕ್ಕರ್ ಮುಚ್ಚಳನ ಹಾಕ್ಬಿಟ್ಟು ಎರಡು ವಿಸಲ್ ಕೂಗಿಸ್ಕೊಳ್ತೀನಿ. ಎರಡು ವಿಸಲ್ ಕೂಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು, ಊಟದ ಟೈಮ್ ಆಗಿತ್ತು. ಇವಾಗ ನಾನು ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬಂದಿತ್ತು ಈ ಟೊಮೆಟೊ ರೈಸು, ಉದ್ರುದ್ರಾಗಿ ಚೆನ್ನಾಗ್ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನಿವಾಗ ಒಮ್ಮೆ ಮಿಕ್ಸ್ ಮಾಡ್ಬಿಟ್ಟು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ರಾಯ್ತ ಎಲ್ಲ ಮಾಡ್ಕೊಂಡ್ ತಿನ್ಬಹುದು, ಕೆಲವರು ಚಟ್ನಿ ಎಲ್ಲ ಮಾಡ್ಕೊಂಡ್ ತಿಂತಾರೆ. ನಾನಿವತ್ತು ಹಾಗೆ ಮೊಸರು ಜೊತೆ ತಿಂತಾ ಇದ್ದೀನಿ. ರಾಯ್ತ ಮಾಡೋದಕ್ಕೆ ಮತ್ತೇನು ಸೌತೆಕಾಯಿ ಎಲ್ಲ ಇರ್ಲಿಲ್ಲ, ಹಾಗಾಗಿ ಬಿಸಿ ಬಿಸಿ ಟೊಮೆಟೊ ರೈಸು ಜೊತೆ ಮೊಸರು. ಮಧ್ಯಾಹ್ನದ ಊಟ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ.
ಮಧ್ಯಾಹ್ನ ಎರಡು ಮುಕ್ಕಾಲು ಊಟ ಆಯ್ತು ರೀ. ಹೆಂಗಾಗಿತ್ತು ಊಟ? ನಂದೇ ಆದ ಓನ್ ಸ್ಟೈಲಲ್ಲಿ ಮಾಡಿದ್ದೆ. ಟೊಮೆಟೊ ರೈಸ್ ಅಥವಾ ಟೊಮೆಟೊ ಬಾತ್ ಅಂತಾನು ಹೇಳ್ಬಹುದು. ಚೆನ್ನಾಗೇ ಬಂದಿತ್ತು, ಸ್ವಲ್ಪ ಸ್ಪೈಸಿ ಆಯಿತು. ಖಾರ ಪೌಡರನ್ನು ನಾನು ಕಡಿಮೆ ಹಾಕಬೇಕಿತ್ತು, ಒಂದು ಸ್ಪೂನ್ ಹಾಕ್ಬಿಟ್ಟೆ. ಅಂದರೆ ಸ್ಪೈಸಿ ತಿನ್ನೋರಿಗೆ ಅದು ಸರಿಯಾಗಿದೆ, ನನಗೆ ಸ್ವಲ್ಪ ಖಾರ ಕಡಿಮೆ ಬೇಕಿತ್ತು. ಅರ್ಧ ಸ್ಪೂನ್ ಅಥವಾ ಕಾಲು ಸ್ಪೂನ್ ಹಾಕಿದ್ದಿದ್ರು ಸಾಕಾಗ್ತಾ ಇತ್ತು. ಚೆನ್ನಾಗಿ ಬಂದಿತ್ತು. ಖಾರ ಒಂದ್ಬಿಟ್ರೆ ಚೆನ್ನಾಗಿ ಬಂದಿತ್ತಲ್ವ ರೀ? ಟೇಸ್ಟಿ ಆಗಿತ್ತಲ್ಲ? ಎರಡು ಮುಕ್ಕಾಲು ಸ್ನೇಹಿತರೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಿಗ್ತೀನಿ. ಇಲ್ಲಿ ಬರ್ರಿ, ಹಿಂಗ್ ಬರ್ರಿ. ಸೂರ್ಯ ಕಣ್ಣಿಗೆ ಹೊಡಿತಾ ರಾಶಿ. ಥೋ, ಸೂರ್ಯ ಕಣ್ಣಿಗೆ ಹೊಡಿತಲ್ಲ ಮಗ?
ಇಲ್ಲ.
ನನ್ ಮಗ ಸ್ಕೂಲ್ಗೆ ಹೋಗಿ ಬಂದ, ಮೂಜೆಲ್ಲ ಹಿಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಹೆಂಗೆಲ್ಲ ಮಾಡ್ತಾ.
ಇಲ್ಲ.
ಹಾ ಈಗ ಹಾ
ಹ್ಮ್ ಹ್ಮ್ ಹ್ಮ್
ಹಾಂ, ನನ್ನ ಚಿಕ್ಕಪ್ಪನ ಹೆಸರು ಕಿರಣ್.
ಹ್ಮ್ ಅದೊಂದು ಹೇಳು ಕೆಲ್ಸಿತ್ತೇನೆ.
ಹ್ಮ್.
ಇಲ್ಲಿ ನೋಡು, ಮೊಬೈಲಲ್ಲಿ ನೋಡು ಹೆಂಗ್ ಕಾಣ್ತಂತ. ನಾನು ನನ್ನ ಮಗ ಕೆಲ್ಸ ಎಲ್ಲ ಮುಗಿಸಿ ಕೂತ್ಕೊಂಡರೆ.
ನಾನು ನಮ್ಮ ಮಗ ಕೆಲಸ ಎಲ್ಲ ಮುಗಿಸಿ ಕೂತ್ಕೊಂಡವ್ರೆ.
ನಾನು ಚಿಕ್ಕಮ್ಮ ಅಂತ ಹೇಳ್ಬೇಕು ನೀನು.
ನಾನು ಚಿಕ್ಕಮ್ಮ ಅಂತ ಹೇಳ್ಬೇಕು ನೀವು.
ಅದೆಂತ ಹೇಳ್ದಂಗೆ ಹೇಳೋದ್ ಮಗ್ನೆ?
ಅದೆಂತ ಹೇಳೋದು ಹೇಳ್ದಂಗೆ ಹೇಳೋದು ಮಗನೇ?
ಹೇಳಲಿಂದ.
ಹೇಳು.
ಸಂಜೆ ನಾನು ಟಿವಿ ನೋಡ್ತಾ ಕೂತಿದ್ದೆ. ಏಳ್ ಗಂಟೆಗೆ ಅನುಬಂಧ ಅವಾರ್ಡ್ಸ್ ಸ್ಟಾರ್ಟ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ನಾನು ಪ್ರತಿ ವರ್ಷನೂ ಕೂಡ ಮಿಸ್ಸೇ ಮಾಡೋದಿಲ್ಲ ಕಲರ್ಸ್ ಕನ್ನಡದಲ್ಲಿ ಅನುಬಂಧ ಅವಾರ್ಡ್ಸ್ ಅನ್ನ. ನಾನು ಸಾಮಾನ್ಯವಾಗಿ ನೋಡೋದು ಕಲರ್ಸ್ ಕನ್ನಡನೇ. ಈ ಜೀ ಕನ್ನಡ ಎಲ್ಲ ನೋಡೋದು ಸ್ವಲ್ಪ ಕಡಿಮೆನೆ. ಇವತ್ತು ಅನುಬಂಧ ಅವಾರ್ಡ್ಸ್ ಅನ್ನ ಕೂತ್ಕೊಂಡು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ನೋಡಿದೀನಿ. ಟಿವಿ ನೋಡ್ತಾ ನೋಡ್ತಾ ಊಟ ಎಲ್ಲ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡಿ ಬಂದು ಮತ್ತೆ ಕೂತ್ಕೊಂಡಿದ್ದೆ ನಾನು. ಆ, ಹನ್ನೊಂದು ಹತ್ತೇನೋ ಆಗಿತ್ತು ನಮ್ಮ ಗಡಿಯಾರದಲ್ಲಿ ಈ ಅನುಬಂಧ ಅವಾರ್ಡ್ಸ್ ಮುಗಿಯುವಾಗ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.